ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು, ಜಗವೆಲ್ಲ ಆಕ್ರಮಿಸಿ ಈ ಆಕಾರ ಬಂದಿತು. ಕರಿ ಮುಗಿಲೇ ಕೇಶವು, ಸೂರ್ಯ ಚಂದ್ರರೇ ನಯನಗಳು, ಸುಳಿವ ಮಿಂಚುಗಳೇ ನಗೆಯು, ಗುಡುಗು ಸಿಡಿಲುಗಳೆಲ್ಲ ನೀನಾಡೋ ನುಡಿಯು, ಮೇರು ಪರ್ವತವೇ ನೀ ಹಿಡಿದ ಗದೆಯೋ, ಪಾದ ಕಮಲಗಳೆರಡು ಪಾತಾಳದಲ್ಲಿವೆಯೋ. ಅಂಜನಾಥಯ್ಯ, ವೀರಾಂಜನೇಯ, ಮಾರುತಿರಾಯ. ಮಾರುತಿರಾಯ ರೌಂಡ್ ಹೊಡಿತಾವ್ರೆ, ಗ್ರೌಂಡ್ ಒಳಗೆ ರೌಂಡ್. ವರಂ ಪಿಡಿದು ಸುರೇಶನನ ಭರದಿ ನಾನ್ ನೋಡುವೆ, ಭರದಿ ನಾನ್ ನೋಡುವೆ, ಭರದಿ ನಾನ್ ನೋಡುವೆ. ತ್ವರಿತದಿಂದ ಪೋಗಿನ ಸುರಸಭೆಯನ್ನು ಸೇರುವೆ, ಸುರಸಭೆಯನ್ನು ಸೇರುವೆ, ಸೇರುವೆ, ಸೇರುವೆ. ಆಹೋ, ನಾನೀಗಲೇ ಸುರ 333 ಕೋಟಿ ದೇವಾನು ದೇವತೆಗಳಿಂದ ಕೂಡಿರುವ ಆ ಮಹೇಂದ್ರನ ಸಭೆಗೆ ನಾನೀಗಲೇ ತೆರಳುವೆನು. ಇನ್ನು ರೌಂಡ್ ಹೊಡಿತಾನೆ ಅದೇ. ಹರಸುರ ದಿಕ್ಪಾಲಕರಂಬೇದಿಪೇ. ಆಹೋ, ಹರಸುರ ದಿಕ್ಪಾಲಕರಂಬೇದಿಪೇ. ಸುರಲೋಕವಂ ಸೂರೆಗೈಯುವೆ ಸುಲಭದೋಳಿಗಲೇ. ಗರುಡ ಗಂಧರ್ವಾದಿಗಳೇ, ಗರುಡ ಗಂಧರ್ವಾದಿಗಳೇ, ಏ ಎನ್ನ ಹೆಸರಂ ತಿಳಿಯದೆ ಹರಟುತ್ತಿರುವಿರ ನೀವು.
ಆಹೋ ಮಹೇಂದ್ರ, ಈ ಹುಸಿ ಮಾತನಾಡುತ್ತಿರುವ ಈ ನಾರದನ ಮಾತನ್ನು ದೃಢವೆಂದು ನಂಬಬೇಡ ಮಹೇಂದ್ರ. ಈ ಪಡವಿಯನ್ನಾಳುತ್ತಿರುವ ಕಡು ದುರಹಾತ್ಮಕರು ಮಡದಿಯರ ಮೋಹಕ್ಕೆ ಸಿಕ್ಕಿ ಕಡು ಪಾಪಿಗಳು ಹಾಕಿರುವುದಲ್ಲದೆ ಇಂತಹ ಕುಂದಕವಾದ ಮಾತುಗಳನ್ನು ಆಡುತ್ತಿರುವ ಈ ನಾರದನನ್ನು ಈ ಸುರಸಭೆಯಿಂದ ಆಚೆಗೆ ತಳ್ಳುವನಾಗು. ಬಲ್ಲೆ ಬಲ್ಲೆನು ನಿಲ್ಲಿಸು ನಾರದ ಹರಸುರ ಸಭೆಯೊಳು ಹೊಗಳುವೆಯ, ಬಲ್ಲೆ ಬಲ್ಲೆನು ನಿಲ್ಲಿಸು ನಾರದ ಹರಸುರ ಸಭೆಯೊಳು ಹೊಗಳುವೆಯ, ಸರಿಯೇ ನಾರದ ಪರಿಪರಿವಿಧದೊಳ್ ನರಹದಮನನ್ನು ಹೊಗಳುವೆಯ, ನರಹದಮನನ್ನು ಹೊಗಳುವೆಯ, ನರಹದಮನನ್ನು ಹೊಗಳುವೆಯ, ಹೊಗಳುವೆಯ, ಹೊಗಳುವೆಯ. ಮಹೇಂದ್ರ, ಈ ಆಹಾ ಎಲ್ಲವೋ ನಾರದ, ಕಲಹವೆಂಬ ಬೀಜವನ್ನು ಬಿತ್ತಿ ಸಸಿಯನ್ನಾಗಿ ಮಾಡಿದಿರಿ. ಇದಕ್ಕೆ ನೀರನ್ನೆರೆದು ಪೋಷಣೆಯನ್ನು ಮಾಡಿದರು ಈ ವಸಿಷ್ಠರು. ಇದೆಲ್ಲವೂ ಸರಿಹೋಗಿ ಕಾಕದಳ ನೆನೆಯದಂತೆ ನಡೆಯಿತು. ಇದನ್ನು ಕೇಳಿದ ಮಾತ್ರಕ್ಕೆ ಈ ಮಹೇಂದ್ರನು ಉಬ್ಬಿ ತಲೆ ತೂಗುತ್ತಿರುವನು. ಆ ನೀಚನಾದ ಸತ್ಯವ್ರತನು ನನಗೆ ಎಷ್ಟು ಮಾತ್ರದವನು. ನಾನೀಗಲೇ ಹೋಗಿ ಆ ನರಹದಮನನ್ನು ಪಿಡಿದು ಸತ್ಯಭ್ರಷ್ಟನಾಗಿ ಮಾಡದಿದ್ದರೆ ನಾನು ಸೂರ್ಯಕುಮಾರನೇ, ಛಾಯಾದೇವಿಯ ಗರ್ಭ ಸಂಜಾತನನೇ. ಇದಕ್ಕೆ ನೀನೇನು ಹೇಳುವೆ? ಹೇಳುವನಾಗೋ ವಸಿಷ್ಠ. ಅಡಗಿಸುವೆ ಬ್ರಹ್ಮಾಂಡವ, ನಡಗಿಸುವೆ ಸುರಲೋಕವ, ಅಡಗಿಸುವೆ ಬ್ರಹ್ಮಾಂಡವ. ಪಡಪಡ ಕೆಡುಕರ ಪಿಡಿಯುತ್ತೆ ನಾನು, ಪಡಪಡ ಕೆಡುಕರ ಪಿಡಿಯುತ್ತೆ ನಾನು, ಮದಂಗ ವಿರೋಧ ಸಿರಗಳ ತೆಗೆ ನಡಗಿಸುವೆ ಬ್ರಹ್ಮಾಂಡವ, ಅಡಗಿಸುವೆ ಸುರಲೋಕವ, ನಡಗಿಸುವೆ ಬ್ರಹ್ಮಾಂಡವ, ಬ್ರಹ್ಮಾಂಡವ, ಬ್ರಹ್ಮಾಂಡವ. ಆಹೋ! ಇಂತಹ ಪಂಥವಾದ ಮೇಲೆ ಆ ಮದಾಂಧನಾದ ಕುನ್ನಿ ಸತ್ಯವ್ರತನನ್ನು ಯಾವ ತರದಿಂದಲಾದರೂ ಸರಿಯೇ ವಂಚಿಸಿ ರಾಜ್ಯಭೋಗವನ್ನೇ ತೊರೆಸಿ ಸತಿಪತಿಯನ್ನು ಹಗಲಿಸಿ ತಿನ್ನಲು ಅನ್ನವಿಲ್ಲದೆ ಒದೆಯಲು ವಸ್ತ್ರವಿಲ್ಲದೆ ನಾನಾ ವಿಧವಾದ ಕಷ್ಟಕ್ಕೆ ಗುರಿಪಡಿಸಲು ನಾನೀಗಲೇ ತೆರಳುವೆನು. ಆಹೋ! ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ.
ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆಯು ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮಗವ ಕಾಣಲಾರೆ. ನೋಡುವ ಬಗೆಯು ಹೇಗೆ ನಿನ್ನ, ಬೇಡುವ ಬಗೆಯು ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮಗವ ಕಾಣಲಾರೆ. ಕೋಟಿ ಕಣ್ಣು ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳಲು, ಹೇಗೆ ನಿನ್ನ ಕಾಣಲಯ್ಯ ಹೀಗೆ ನೋಡಲು. ನಿಂತ ನೀತಿಯು ಉಳಿವ ಸಾನ. ಇದು ಒಂಚೂರು ಕಾಣಿಸಲ್ಲ ಅನ್ಕಂಡೆ, ಕಾಣಿಸಲ್ಲ, ಇಲ್ಲಿಗೆ ಇಲ್ಲಿಗೆ ಇಟ್ಬಿಡಿ ಸ್ವಲ್ಪ, ಮಧ್ಯೆ ಅಡಚಣೆ ಆಯ್ತು. ಇಲ್ಲಿ ಇಲ್ಲಿ ಇನ್ನೊಂದು ಹಿಂಗೆ ಕಾಣಿಸಲ್ಲ. ಅಲ್ಲೇ ಅಲ್ಲೇ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮಗವ ಕಾಣಲಾರೆ. ಕೋಟಿ ಕಣ್ಣು ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳಲು, ಹೇಗೆ ನಿನ್ನ ಕಾಣಲಯ್ಯ ಹೀಗೆ ನೋಡಲು. ನಿಂತ ರೀತಿಯೋ ತನುವ ಕಾಂತಿಯೋ ಉರಿವ ಸೂರ್ಯ ಹಣತೆ ದೀಪದಂತೆ ಕಾಣುತ್ತಿರಲು, ಹೀಗೆ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ. ನಿನ್ನ ಉಸಿರ ಬಿಸಿಗೆ ಎದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು. ನಿನ್ನ ಉಸಿರ ಬಿಸಿಗೆ ಎದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು. ನಿನ್ನ ಭಾರ ತಾಳಲೆಂದು ಭೂಮಿ ಕುಸಿದು ಹೋಗುತ್ತಿರಲು, ಹೇಗೆ ನಿನ್ನ ಕಾಣಲಯ್ಯ ಹೀಗೆ ನಿಲ್ಲಲು. ರೋಮ ರೋಮದಿ ರಾಮನಾಮವು, ರೋಮ ರೋಮದಿ ರಾಮನಾಮವು, ಶಂಖನಾದ ತಾಳವಾದ್ಯ.
ಶಂಖನಾದ ತಾಳವಾದ್ಯ ದಶ ದಿಕ್ಕು ಮೊಳಗುತ್ತಿರಲು ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನಯೇ ಆಕಾರವೇನೋ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನಯೇ ಆಕಾರವೇನೋ. ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುತ್ತ ಈ ಭವ್ಯ ರೂಪವೇನೋ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನಯೇ ಆಕಾರವೇನೋ. ನಿನ್ನಯೇ ಆಕಾರವೇನೋ. ನಿನ್ನಯೇ ಆಕಾರವೇನೋ. ಸುಮಾರಾಗಿ ಬಂದರೆ ಚಪ್ಪಾಳೆ ಹೊಡೀರಿ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮುಂದಿನ ಜನಪದ ನೃತ್ಯ ಎಲ್ಲರೂ ಎಂಜಾಯ್ ಮಾಡಿ ನೋಡಿ. ಹುಡುಗ ಹುಡುಗಿ ಹೆಂಗಿದ್ದಾರೆ? ಎಲ್ಲಿ ಹುಡುಗಿ ಎಲ್ಲಿ ಒಂದು ಕಾಣಿಸಲ್ಲ? ಇಲ್ಲಿ ಬಾ, ಇಲ್ಲಿ ತಗೊಂಬ, ಇಲ್ಲಿ ಇಟ್ಟು ಬಿಡೋದು. ಹಾ, ಅದ್ಯಾಕೆ ಬರುವಂತದ್ದು ಕಲೆಕ್ಷನ್ ಇದಾಗುತ್ತೆ ಅದು. ಬೇಡ ಅಕ್ಕ ಬಂದಿದೆ ಇಲ್ಲಿ ಇಟ್ಬಿಡು, ಇಲ್ಲಿ ಬರಲ್ವಾ? ಬರಕತ್ತೈತೆ ನೋಡು. ಇಲ್ಲಿ ಬರ್ತಿದೆ ಅಂತ ನೋಡು, ಇಲ್ಲಿ ಬರ್ತಿದೆ ಅಂತ ನೋಡು. ಹಾ, ಓಕೆ. ಇಲ್ಲಿ ಟೈಮ್ ಕೊಡ್ತೀವಿ, ಕಾಲು ಕೊಡ್ತೀನಿ.
ನೀವೆಲ್ಲರೂ ಬನ್ನಿ, ನೀವೆಲ್ಲರೂ ಬರ್ಬೇಕು.
ಹಾಂ,
ಇವಾಗ ನಾನು ಸನ್ಮಾನ ಮಾಡ್ಬೇಕು, ನೀವೆಲ್ಲರೂ ಬಂದು ದಯವಿಟ್ಟು ಎಲ್ಲರೂ.
ಹಾಕಿ.
ಹಲೋ ಸರ್, ಹೊರಟ್ಬಿಟ್ರಾ ನೀವು?
ಇವ್ರದ್ದು ಹಾಕಿ, ಇವ್ರದ್ದು ಹಾಕಪ್ಪ.
ಯಾಕೆ ಇನ್ನು ಇದು ಸನ್ಮಾನ ಇತ್ತು, ಹೋಗಲಿಲ್ಲ? ಅದೇ ಯಾಕೆ? ಹೌದಾ?
ಹಾಂ,
ಇಲ್ಲ, 4:30 ಕ್ಲೋಸು ಅಂದರು. ಎಲ್ಲಿದ್ದೀರಿ ಇವಾಗ
ಆಗುತ್ತೆ, ಹಾಕಿ ಹಾಕಿ ಹಾಕಿ.
ಅಂತ ಇದ್ರು. ಇಲ್ಲ ಇಲ್ಲ, ನೀವು ಅವ್ರಿಗೂ ಫೋನ್ ಮಾಡಿ ಕೇಳಿ.
ಆನ್ ಮಾಡಿ, ಆನ್ ಮಾಡಿ. ಹಾಂ, ಆನ್ ಮಾಡಿ.
4:30 ಕ್ಲೋಸು ಅಂದರು.
ಹಾಂ ಸರ್, ಓಕೆನಾ ಮೇಡಮ್? ಹುಡುಗಿಯಲ್ಲಿ
ಹುಡುಗಿ
ಹಾ, ಅನೌನ್ಸ್ ಮಾಡ್ಬೇಕಾ? ಪೂರ್ಣಿಮಾ ಚಲನಚಿತ್ರ ನಟಿಯವರು ಅವ್ರದ್ದು ಒಂದು ಗೋವಿಂದರಾಜ್ ಸತಿ ನೃತ್ಯ ಇದೆ, ದಯವಿಟ್ಟು ಎಲ್ಲರೂ ಸಹಕರಿಸಬೇಕು, ಎಲ್ಲ ಎಂಜಾಯ್ ಮಾಡಿ. ತದನಂತರ ವಾಸುದೇವ್ ಸರ್ ಹಾಡಬೇಕು, ತದನಂತರ ನಮ್ಮ ಕಂಡಕ್ಟರ್ ಸಾಹೇಬರು, ಡ್ರೈವರ್ ಸಾಹೇಬರು ಹಾಡಬೇಕು. ಮತ್ತೆ ಆಮೇಲೆ ನಮ್ಮ ಗುರುಗಳು ಇದ್ದಾರೆ ನೋಡ್ರಿ, ಗುರುಗಳು ಹಾಡ್ತಾರೆ, ನಮ್ಮ ಯೋಗ ಗುರುಗಳು ಹಾಡ್ತಾರೆ.
ಹಲೋ ಹಲೋ, ದಯವಿಟ್ಟು ನಮ್ಮ ಮಂಜಣ್ಣ ಅವರು ಹಾಗೆ ಶಿವಣ್ಣ ಅವರು ವೇದಿಕೆಗೆ ಬರಬೇಕು. ಮತ್ತೆ ನಮ್ಮ ಅಣ್ಣ ಕನ್ನಡ ದಿನೇಶ್ ಅವರು ವೇದಿಕೆಗೆ ಬರಬೇಕು. ನಮ್ಮ ಇವರು ಮಂಜು ಅವರು, ಶಿವಣ್ಣ ಒಬ್ರು ಬರ್ಬೇಕು ವೇದಿಕೆಗೆ.
ಬನ್ನಿ ಬನ್ನಿ ಸರ್, ಜಲ್ದಿ ಬನ್ನಿ, ಜಲ್ದಿ ಬನ್ನಿ, ಜಲ್ದಿ ಬೇಗನೆ ಬನ್ನಿ ಬನ್ನಿ
ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ನಮ್ಮ ಗುರುಗಳಾದ ಇವರು ಯೋಗ ಕ್ಲಾಸ್ ಟೀಚರು ಲಾಯರ್ ಸಾಹೇಬರು ಬರಬೇಕು.
ಸರ್.
ಬನ್ನಿ ಬನ್ನಿ ಸರ್, ಸನ್ಮಾನ ಮಾಡಕ್ ಬನ್ನಿ.
ಸನ್ಮಾನ ಮಾಡಿ ಬರಲಿ ಅವರಿಗೆ ಗುರುಜಿ.
ಹಾಂ ಹಾಂ, ಸ್ಟಾರ್ಟ್ ಮಾಡಿ.
ಹಾ,
ಈ ಒಂದು ಜಾನಪದ ನೃತ್ಯ ನಮ್ಮ ಹಿರಿಯರಾದ ನಮ್ಮ ಗುರುರಾಜ್ ಗೋವಿಂದರಾಜ್ ಸರ್ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪ್ರೋತ್ಸಾಹಕ್ಕಾಗಿ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ಪ್ರೋತ್ಸಾಹಿಕೊಳ್ಳೋಣ.
ಒಂದ್ ನಿಮಿಷ ಮಾಡ್ಬಿಡ್ತಾರೆ ಬನ್ನಿ, ಜಲ್ದಿ ಫಾಸ್ಟ್ ಮಾಡಿ. ಏ ಟೈಮ್ ಇಲ್ಲ, ಮಾಡಿಯಪ್ಪ, ಜಲ್ದಿ ಮಾಡಿ. ಗುರುಜಿ ಬಂದ್ರಲ್ವ, ಇನ್ಯಾರು ಸರ್? ಜಲ್ದಿ ಬನ್ನಿ ಸರ್, ಕಾರ್ಯಕ್ರಮ ನಿಮಗೆ ಲೇಟ್ ಆಗುತ್ತೆ. ಇನ್ಯಾರಿದ್ದಾರೆ? ಆಯ್ತಾ, ಓಕೆ, ಜಲ್ದಿ ಬನ್ನಿ. ಕೂಡಿ ಅಣ್ಣ, ಕೂಡಿ.
ಸೆರ್ಗು ನೋಡ್ಬೇಕು ಅವ್ರನ್ನ, ಸೆರ್ಗು ಹೊತ್ಕೊಂಡಿದ್ದಾರೆ ನೋಡಿ.
ಆಯ್ತು, ಇನ್ಯಾರಿಲ್ಲ, ಆಯ್ತು ಆಯ್ತು ಆಯ್ತು. ಹಾಂ, ವಾಸುದೇವ್ ಸರ್ ಒಬ್ರಿಗೆ ಮಾಡ್ತಾರೆ ಕೊಡು, ಅಯ್ಯ ಅದು ಹಾರ ಹಾಕ್ತಾರೆ ಕೊಡು. ಹಾಂ.